Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಟ್ವೆಂಟಿ ನೈನ್. ಇಂದಿನ ಸಂಚಿಕೆಯಲ್ಲಿ ಆದಿ ತನ್ನ ತಾಯಿ ಕೂಗು ಕೇಳಿ ತನ್ನ ಮಗನನ್ನು ಎತ್ಕೊಂಡೇ ಬಂದರೆ ರಮೇಶ್ ಅವರು ಸುಧಾ ಅವರನ್ನು ಸಮಾಧಾನ ಮಾಡ್ತಿದ್ದಾರೆ. ಆದಿ ನೋವಲ್ಲಿ ಕೋಪದಲ್ಲಿ ಮುಷ್ಟಿ ಬಿಗಿದು ಸೀದಾ ಹೋಗಿ ಅಮ್ಮ ಎಂದ. ರಮೇಶ್ ಆದಿ ಮುಖ ನೋಡಿದ್ರೆ ಆದಿ ಧೈರ್ಯ ತಂದುಕೊಂಡು, ಅಮ್ಮ ಪ್ಲೀಸ್ ನೀವೀಗ ಸಮಾಧಾನವಾಗಿರಿ, ನಮಗಿನ್ನೂ ಏಜಿದೆ ಅಮ್ಮ, ನೀವು ಈಗೆಲ್ಲ ನೋವು ಮಾಡ್ಕೋಬೇಡಿ ಅಮ್ಮ, ಆದ್ಯ ಆದ್ಯ ಚೆನ್ನಾಗಿದ್ದಾಳೆ ಎಂದು ತನ್ನ ತಾಯಿನ ಸಮಾಧಾನ ಮಾಡುತ್ತಿದ್ರೆ ಸುಧಾ ಅವರು ತಮ್ಮ ಮಗ ನೋವಲ್ಲಿದ್ರೂ ತನ್ನನ್ನು ಸಮಾಧಾನ ಮಾಡೋದನ್ನು ನೋಡಿ ಕಣ್ತುಂಬಿ ಆದಿನ ತಬ್ಬಿ ಅವನ ಮುಖ ಸವರಿ ಸಮಾಧಾನ ಮಾಡುವಂತೆ ತಟ್ಟಿದ್ರು. ರಮೇಶ್ ಕೂಡ ತಮ್ಮ ಮಗನ ನೋವು ಅರ್ಥ ಮಾಡಿಕೊಂಡು ಅವರು ಮಗುನ ಕೈ ಹಿಡಿದು ಸಮಾಧಾನ ಮಾಡಿದ್ರು. ಆದರೆ ಆದಿ ಸೈಲೆಂಟಾಗಿ ಅಳ್ತಿದ್ದಾನೆ ತನ್ನ ತಾಯಿ ಭುಜದ ಮೇಲೆ ತನ್ನ ತಲೆ ಇರಿಸಿ. ಆದಿ ತನ್ನ ದುಃಖವನ್ನೆಲ್ಲ ತನ್ನ ತಾಯಿ ಮಡಿಲಿನಲ್ಲಿ ಮಲಗಿ ಹೊರಗೆ ಹಾಕುತ್ತಿದ್ದವನು ಇನ್ನೂ ಆದ್ಯ ಕಣ್ಬಿಟ್ಟು ಮಾತಾಡಿದ್ರೆ ಸಾಕು, ಅವಳು ಇದನ್ನೆಲ್ಲ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾಳೆ ಅನ್ನೋದು ನನಗೆ ತುಂಬ ಭಯ ಆಗ್ತಿದೆ ಎಂದು ಯೋಚಿಸ್ತಿದ್ದ. ಅದೇ ಭಯ ಈಗ ಎಲ್ಲರಲ್ಲೂ ಕಾಡುತ್ತಿದೆ. ರಾಘವನ್, ರಮೇಶ್, ಸುಧಾ ಅವರು ಕೂಡ ಅದೇ ಯೋಚನೆಯಲ್ಲಿ ಕೂತಿದ್ರು. ಆದಿಗೆ ತನ್ನ ಲೈಫ್ ಹೀಗೆ ಚಿತ್ರ ಯಾಕಾಯಿತು, ಯಾರಿಗೆ ನಾನು ಏನು ಮಾಡಿದ್ದೇನೆ ಎಂದು ಯೋಚಿಸುತ್ತಿದ್ದವನ ಕಣ್ಣು ತುಂಬಿತು. ಆದಿ ತುಂಬ ಜನಕ್ಕೆ ಸಹಾಯ ಮಾಡಿದ್ದ. ಆದರೆ ತನ್ನ ಜೀವನದಲ್ಲಿ ಎದ್ದ ಬಿರುಗಾಳಿನ ಹೇಗೆ ಕಡಿಮೆ ಮಾಡೋದು ಅನ್ನೋ ದಾರಿ ಅವನಿಗೆ ಕಾಣ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಅವನ ಜೀವನ ಮೋಡ ಕವಿದ ಸೂರ್ಯದಂತೆ ಹಡಗಿತ್ತು. ಆದಿಗೆ ಒಂದು ಕಡೆ ತನ್ನ ಮಗನ ಚಿಂತೆ, ಇನ್ನೊಂದು ಕಡೆ ತನ್ನವಳ ಚಿಂತೆ. ಈ ವಿಷಯದಿಂದ ತನ್ನವಳು ಇದನ್ನೆಲ್ಲ ಹೇಗೆ ಫೇಸ್ ಮಾಡ್ತಾಳೆ ಎಂದು ತುಂಬ ಯೋಚಿಸೇನೆ ಭಯ ಆಯಿತು ಅವನಿಗೆ. ಯಾಕಂದರೆ ಆದ್ಯ ಅವಳ ಮಗು ಮೇಲೆ ತುಂಬ ಕನಸು ಕಟ್ಟಿದ್ದನ್ನು ತಾನೇ ಖುದ್ದು ನೋಡಿದ್ದ. ಈಗ ಅದನ್ನು ನೆನೆದು, ಆದ್ಯ ಪ್ಲೀಸ್ ಇದರಿಂದ ಆದಷ್ಟು ಬೇಗ ಹೊರಗೆ ಬರಲೇಬೇಕು, because ನಮ್ಮ ಮಗು ಅಚ್ಚುಗಾದರೂ ನೀನು ಎಲ್ಲ ಮರಿಬೇಕು ಎಂದುಕೊಂಡವನ ಮನಸ್ಸು ತುಂಬ ಸಂಕಟ ಪಡ್ತಿದೆ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಡಾಕ್ಟರ್ ಮಿಸ್ಟರ್ ಆದ್ಯನಾಥ್ ಎಂದು ಕರೆದು ಸತ್ತ ಮಗುನ ಒಂದು ಬಿಳಿ ಬಟ್ಟೆಗೆ ಸುತ್ತಿಕೊಟ್ರು. ಅದನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ತನ್ನ ಮಗು ಮುಖ ನೋಡಿದ ಆದಿ ಕಣ್ಣಿಂದ ಮಗು ಕೆನ್ನೆ ಮೇಲೆ ಕಣ್ಣೀರಿನ ಹನಿ ಬಿತ್ತು.
ರಮೇಶ್, ಸುಧಾ, ರಾಘವನ್ ಎಲ್ಲರೂ ಅದನ್ನು ನೋಡಿ ಆದಿ ಮುಖ ನೋಡಿದ್ರೆ ಆ ಪುಟ್ಟ ಮಗು ಸಣ್ಣ ಸಣ್ಣ ಕೈ ಬೆರಳು ಹಿಡಿದು ಆದಿ ತನ್ನ ದುಃಖನ ತಡೆಯೋಕೆ ಆಗದೆ ಸೈಲೆಂಟ್ ಆಗಿ ಕಣ್ಣೀರನ್ನ ಹೊರಗೆ ಹರಿಸುತ್ತಿದ್ರೆ ಅವನ ಗಂಟಲು ಹುಬ್ಬಿತ್ತು ನೋವಿಂದ. ಅದೇ ಸಮಯಕ್ಕೆ ಅಚ್ಚು ಕೂಡ ಡ್ಯಾಡಿ ಎಂದು ಬಂದು, ಏನ್ ಡ್ಯಾಡಿ ಇದು ಎಂದಿತು. ಏನೂ ತಿಳಿಯದ ಮಗು. ಆದಿಗೆ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಆದಿ ತನ್ನ ಮಗನನ್ನ ಒಂದು ಕೈಯಲ್ಲಿ ತಬ್ಬಿ, ಈ ಹಿಂದೆ ನಿನ್ನ ಜೊತೆ ಆಟ ಆಡಕ್ಕೆ ಒಂದು ಪುಟ್ಟ ಮಗು ತಂದು ಕೊಡ್ತೀನಿ ಎಂದಿದ್ದು ನೆನೆದು ಮನದಲ್ಲೇ, ಸಾರಿ ಮಗ್ನೆ, ಇನ್ನೂ ಆ ಕನಸು ಮತ್ತೆ ಚಿಗುರಲ್ಲ, ಅದು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಯ್ತು, ನಾನು ಹೇಳಿದ ಮಾತನ್ನ ವಾಪಸ್ ತಗೋತಿದ್ದೀನಿ ಎಂದವನು ಗೋಡೆಗೆ ಹಿಂದೆ ತನ್ನ ತಲೆ ಒರಗಿಸಿ ದುಃಖಿಸುತ್ತಿದ್ರೆ ಅವನ ಕೈ ಹಿಡಿದ ರಮೇಶ್ ಸುಧಾ ಕಡೆ ಕಣ್ಣು ಸನ್ನೆ ಮಾಡಿದ್ರೆ ಸುಧಾ ಅವರಿಗೆ ಹೇಳೋಕ್ಕಾಗದಷ್ಟು ನೋವಿದ್ರೂ ತಮ್ಮ ಮಗ ಇನ್ನಷ್ಟು ನೋವು ಪಡೋದನ್ನ ಸಹಿಸದೆ ತಮ್ಮ ದುಃಖನ ತಮ್ಮ ಮನದಲ್ಲೇ ಅದುಮಿಟ್ಟುಕೊಂಡು ಅಚ್ಚುನ ಎತ್ಕೊಂಡು ತಬ್ಬಿ, ಅದು ಪುಟ್ಟ, ನಾನು ನಿನಗೆ ಎಲ್ಲ ಹೇಳ್ತೀನಿ ಬಾ ಎಂದು ಅಲ್ಲಿಂದ ಕರೆದುಕೊಂಡು ಹೋದರು. ಆದಿ ತನ್ನ ಮುಂದೆ ಇರುವ ತನ್ನ ತಂದೆ ಎದೆಗೆ ಹೊರಗಿ, ನಾನು ನಾನು ಏನು ಮಾಡಲಿ ಅಪ್ಪ, ಎಲ್ಲ ಮುಗೀತು ಅಪ್ಪ, ನನ್ನ ಜೀವನದಲ್ಲಿ ನಾನು ಸೋತ್ಬಿಟ್ಟೆ, ನನ್ನ ಬದುಕಿನ ವಿಷಯದಲ್ಲಿ ಎಂದು ಬಿಕ್ಕುತ್ತಿದ್ರೆ ರಾಘವನ್, ಆದಿ ಹಾಗೆಲ್ಲ ಅನ್ಬೇಡಪ್ಪ, ಇದು ನಿನ್ನಿಂದ ಆದ ತಪ್ಪಲ್ಲ ಆದಿ, ಸುಮ್ಮನೆ ನಿನ್ನ ಮೇಲೆ ಅಪವಾದ ಒರೆಸ್ಕೊಂಡು ನೋವು ಪಡಬೇಡ, ಈಗ ನೀನು ಧೈರ್ಯವಾಗಿ ಇದ್ರೇನೆ ನನ್ನ ಮಗಳು ಮೊಮ್ಮಗನಿಗೆ ಧೈರ್ಯ ತುಂಬಕ್ಕೆ ಸಾಧ್ಯ, ಸ್ವಲ್ಪ ಸಮಾಧಾನ ಮಾಡ್ಕೋ ಆದಿ ಎಂದು ಒಮ್ಮೆ ಮಗು ಮುಖ ನೋಡಿ ನಿನ್ನಾಗೆ ಇದೆ ಆದಿ ಎಂದವರ ಕಣ್ಣು ನೀರು ಜಾರಿತು. ರಮೇಶ್, ಬಾ ಆದಿ, ಇನ್ನು ಜಾಸ್ತಿ ಟೈಮ್ ಹೀಗೆ ಇರೋದು ಬೇಡ ಎಂದು ಮಗು ಜೊತೆಗೆ ಆದಿನೂ ಕರ್ಕೊಂಡು ಹೋಗಿ ಆದಿ ಮನೆಯ ಆವರಣದಲ್ಲಿ ಮಗುನ ಮಣ್ಣು ಮಾಡಿದ್ರು. ಆದಿಗೆ ತನ್ನ ಕಣ್ಣ ಮುಂದೆನೆ ನನ್ನ ಮಗ ಸತ್ತನಲ್ಲ ಎನ್ನುವ ನೋವು, ಅವನನ್ನ ಕಾಪಾಡ್ಕೊಳ್ಳೋಕೆ ಆಗ್ಲಿಲ್ವಲ್ಲ ಅನ್ನೋ ಗಿಲ್ಟು ಕಾಡ್ತಿತ್ತು. ಕೊನೆಗೂ ಆ ಮಗುವನ್ನ ಮಲಗಿಸಿದ್ದ ಸಮಾಧಿಗೆ ಮುತ್ತಿಟ್ಟು, I am sorry ಮಗ್ನೆ ಎಂದು ಕಣ್ಣೀರು ಮಿಡಿದ. ಅಲ್ಲೇ ಇದ್ದ ರಾಘವನ್ ಮತ್ತೆ ರಮೇಶ್ ಅವರು ಆದಿ ಭುಜ ಹಿಡಿದು ಎತ್ತಿ, ನಡಿ ಮೊದಲು ಸ್ನಾನ ಮಾಡಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಕರೆದುಕೊಂಡು ಹೋಗಿ ಆ ದಿನ ವಾಶ್ರೂಮ್ಗೆ ಬಿಟ್ಟರೆ ಹುಡುಗ ಸುಮ್ಮನೆ ಹಾಗೆ ನಿಂತಿದ್ದ. ಅದನ್ನು ನೋಡಿದ ರಮೇಶ್ ತಮ್ಮ ಮಗನಿಗೆ ತಾವೇ ಸ್ನಾನ ಮಾಡಿಸಿ ಬಟ್ಟೆ ಬದಲಿಸಿ ಬಾ ಎಂದು ಅಲ್ಲಿಂದ ಕರೆದುಕೊಂಡು ಹೋಗ್ತಾರೆ ಹಾಸ್ಪಿಟಲ್ಗೆ. ಇತ್ತ ಅಚ್ಚುನ ಸುಧಾ ಅವರಿಗೆ ಹೇಗೆ ಸಮಾಧಾನ ಮಾಡಬೇಕು ಎಂದು ಗೊತ್ತಾಗ್ಲಿಲ್ಲ. ಮಗುನ ತಬ್ಬಿ ಹಾಗೆಲ್ಲ ಕೇಳಬಾರ್ದು, ಡ್ಯಾಡಿ ಏನೇ ಮಾಡಿದ್ರೂ ಒಳ್ಳೇದೇ ಮಾಡ್ತಾರೆ ಅಲ್ವಾ ಎಂದವರು ಮಗುವನ್ನ ಸಮಾಧಾನ ಮಾಡಿ ಮಲಗಿಸಿದವರ ಮನಸ್ಸು ತನ್ನ ಎತ್ತ ಮಗನನ್ನ ನೋಡೋಕೆ ಚಡಪಡಿಸ್ತಿದೆ. ಅತ್ತ ರಮೇಶ್ ಆ ದಿನ ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದರು. ಸುಧಾ ಅವರು ಮಗುನ ಎತ್ಕೊಂಡು ಆದಿ ಮುಖ ನೋಡಿದ್ರೆ ಇದುವರೆಗೂ ತನ್ನ ಮಗ ಇಷ್ಟು ಕುಗ್ಗಿದವನಲ್ಲ, ಆದರೆ ಇವತ್ತು ಅವನ ಮುಖ ಸೋತ ಫೀಲ್ ಕೊಡುತ್ತಿರೋದನ್ನು ನೋಡಿ ಅಚ್ಚುನ ರಾಘವನವರಿಗೆ ಕೊಟ್ಟು ಆದಿನ ತಬ್ಬಿ, ಅಲ್ಲ ಆದಿ, ಇನ್ನೂ ಕಣ್ಬಿಡದ ಮಗುಗಾಗಿ ಇಷ್ಟು ಕಣ್ಣೀರಾಗ್ತಿದ್ಯಲ್ಲ, ನಾನು ಹೆಗಲೆತ್ತರಕ್ಕೆ ಬೆಳೆದ ನನ್ನ ಮಗನ ಕಣ್ಣಿಂದ ನೀರು ನೋಡೋಕ್ಕೆ ನನಗೆಷ್ಟು ಸಂಕಟ ಆಗ್ತಿರ್ಬೇಕು ಮಗನೇ. ನನ್ನ ಮಗ ಇದುವರೆಗೂ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೇದೇ ಮಾಡಿದ್ದಾನೆ, ಅದಕ್ಕೆ ದೇವರು ಫಲ ಕೊಟ್ಟೆ ಕೊಡ್ತಾನೆ. ಇವತ್ತು ಆ ದುಷ್ಟರ ಕೈ ಮೇಲಾಗಿರ್ಬೋದು, ಆದರೆ ಖಂಡಿತ ನನ್ನ ಮಗ ಇದರಿಂದ ಹೊರಗೆ ಬಂದೇ ಬರ್ತಾನೆ, ಗೆದ್ದೆ ಗೆಲ್ತಾನೆ ಅನ್ನೋ ನಂಬಿಕೆ ನನಗಿದೆ ಎಂದು ಅವನನ್ನು ತಬ್ಬಿ ಆದಿಗೆ ಸಮಾಧಾನ ಮಾಡಿದ್ರು. ಆ ದಿನ ರಾತ್ರಿ ಪೂರ್ತಿ ಕಳೆದ ಮೇಲೆ ಹುಡುಗಿಗೆ ಪ್ರಜ್ಞೆ ಬಂತು. ಆದ್ಯ ಸುತ್ತ ಒಮ್ಮೆ ನೋಡುತ್ತಾ ತಾನು ಹಾಸ್ಪಿಟಲ್ನಲ್ಲಿ ಇದ್ದೀನಿ ಎಂದು ಖಾತ್ರಿ ಮಾಡಿಕೊಂಡು ಅಲ್ಲೇ ಕೂತಿದ್ದ ಸಿಸ್ಟರ್ನ ಕರೆದು, ನಮ್ಮ ಮನೆಯವರು ಎಲ್ಲಿ ಎಂದು ಕೇಳಿದ್ಲು. ನರ್ಸ್ ಇಲ್ಲೇ ಹೊರಗಿದ್ದಾರೆ ಎಂದು ಹೋಗುತ್ತಿದ್ದ ನರ್ಸ್ನ ತಡೆದು, ನರ್ಸ್ ಎಂದು ತನ್ನ ಹೊಟ್ಟೆನ ಮುಟ್ಟಿ ನೋಡಿಕೊಂಡು ನನ್ನ ಮಗು ಎಂದಳು ಕಷ್ಟಪಟ್ಟು ಮಾತಾಡುತ್ತಾ. ತಕ್ಷಣ ನರ್ಸ್, ಹಾ ಎನ್ I ಸಿನಲ್ಲಿದೆ ಎಂದು ಅಲ್ಲಿ ನಿಲ್ಲದೆ ಹೊರಗೋಗ್ತಾಳೆ. ಆದ್ಯ thank god, ನನ್ನ ಮಗು ಉಳೀತು ಎಂದು ನಿಟ್ಟುಸಿರು ಬಿಟ್ಟು ಕಣ್ಮುಚ್ಚಿದ್ಲು. ಆತ ನರ್ಸ್ ಹೊರಗೆ ಹೋದವಳು ಆದಿ ಮುಂದೆ ನಿಂತು, ಸರ್ ಮೇಡಮ್ಗೆ ಪ್ರಜ್ಞೆ ಬಂದಿದೆ ಎಂದಳು. ಆದಿ ತನ್ನ ಕಣ್ಣೀರು ಒರೆಸ್ಕೊಂಡು, ಹಾ ಮಾತಾಡಿದ್ರಾ ಎಂದ. ಅದಕ್ಕೆ ನರ್ಸು ಹ್ಞೂ ಎಂದವಳು ಅಲ್ಲಿಂದ ಹೋಗುತ್ತಿದ್ದವಳು ವಾಪಸ್ ಬಂದು, ಆ ಸರ್ ಮೇಡಮ್ ಮಗು ಬಗ್ಗೆ ಕೇಳಿದ್ರು ಎಂದರೆ ಆದಿ ದೊಡ್ಡ ಕಣ್ಣು ಬಿಟ್ಟು ಏನು ಹೇಳಿದ್ರಿ ಎಂದ ಆತಂಕದಲ್ಲಿ. ಅದಕ್ಕೆ ಆ ನರ್ಸ್ ನೀವೇಳಿದ್ದನ್ನೇ ಹೇಳಿದೆ ಎಂದಳು. ಆದಿ ಒಮ್ಮೆ ನಿಟ್ಟುಸಿರು ಬಿಟ್ಟು ಓಕೆ ಎಂದು ಕಣ್ಣನ್ನ ನೀಟಾಗಿ ಒರೆಸ್ಕೊಂಡು ಸೀದಾ ಆದ್ಯ ಇದ್ದ I C U ರೂಮ್ಗೆ ಹೋದ್ರೆ ಅಲ್ಲಿ ಡೋರ್ ಶಬ್ದ ಆಗಿದ್ದು ನೋಡಿದ ಆದ್ಯ ಕಣ್ಬಿಟ್ಟು ನೋಡಿದವಳ ಕಣ್ಣು ತುಂಬಿತು. ಆದಿಗೆ ಯಾಕೀಗೆ ಅಳ್ತಿದ್ದಾಳೆ ಎಂದು ಬೇಗ ಬೇಗ ಅವಳ ಬಳಿ ಹೋಗಿ ಆದ್ಯ ಎಂದು ಅವಳ ಕೈ ಹಿಡಿದ್ರೆ ಆದ್ಯ ಅವನ ಕೈನ ಗಟ್ಟಿಯಾಗಿ ಹಿಡಿದು ಕಣ್ಣೀರಾಕುತ್ತಿದ್ಲು. ಆದಿಗೆ ಅವಳ ವರ್ತನೆ ವಿಚಿತ್ರ ಎನಿಸಿತು. ಹೊರಗೆ ನೋಡಿದ್ರೆ ನರ್ಸು ಏನು ಹೇಳಿಲ್ಲ ಎಂದು ಹೇಳಿದ್ರು, ಇಲ್ಲಿ ನೋಡಿದ್ರೆ ಆದ್ಯ ಯಾಕೆ ಅಳ್ತಿದ್ದಾಳೆ ಎಂದು ಗಾಬರಿಯಾದ್ರೂ ಮೇಲೆ ತೋರಿದೆ. ಆದ್ಯ ಯಾಕೆ ಅಳ್ತಿದ್ಯಾ, ಏನಾಯ್ತು ಎಂದು ಅವಳ ತಲೆ ಸವರಿದ್ರೆ ಹುಡುಗಿಗೆ ಇನ್ನಷ್ಟು ಸಂಕಟ ಶುರುವಾಯಿತು. ಆದಿ ಯಾಕೆ ಅಳ್ತಿದ್ಯಾ, ಈ ಟೈಮಲ್ಲಿ ನೀನು ಅಳುವಂತಿಲ್ಲ, ಪ್ಲೀಸ್ ಕಂಟ್ರೋಲ್ your self, ಈಗ ಏನಾಯ್ತಂತ ಈಗ ಅಳ್ತಿದ್ಯಾ ಎಂದ. ಹುಡುಗನನ್ನ ನೋಡಿದ ಆದ್ಯ I am sorry ಆದಿ ಎಂದು ಅವನನ್ನ ಗಟ್ಟಿಯಾಗಿ ತಬ್ಬಿದ್ಲು. ಆದಿಗೆ ಇನ್ನೂ ಅರ್ಥ ಆಗ್ತಿಲ್ಲ ಯಾಕೆ ಹೀಗೆ ಅಳ್ತಿದ್ದಾಳೆ ಎಂದು. ಆದಿ ಆದ್ಯಳ ತಲೆ ಸವರುತ್ತಾ, ಆದ್ಯ ಈಗ ಅಳೋದನ್ನ ನಿಲ್ಸು ಎಂದವನು ಅವಳ ನೆತ್ತಿಗೆ ಸಣ್ಣ ಮುತ್ತಿಟ್ಟವನಿಗೂ ದುಃಖ ಒತ್ತರಿಸಿ ಬಂತು. ಆದ್ಯ ಸ್ವಲ್ಪ ಸುಧಾರಿಸಿದ ನಂತರ ಆದಿನ ಬಿಟ್ಲು. ಆದಿ ಮಲಗಿ ರೆಸ್ಟ್ ಮಾಡು ಎಂದು ಹೊರಗೆ ನಡೆಯುವ ಹುಡುಗನ ಕೈ ಹಿಡಿದ ಆದ್ಯ, ಆದಿ ನಮಗೆ ಯಾವ ಪಾಪು ಆಗಿದೆ ಎಂದಳು. ಹುಡುಗನಿಗೆ ಈಗ ತನ್ನ ಹೃದಯ ಜೋರಾಗಿ ಬಡ್ಕೊಳ್ಳೋಕೆ ಶುರುವಿಟ್ಟಿತು ಭಯಕ್ಕೆ. ಹಿಂದೆ ತಿರುಗಿ ಕಾನ್ಫಿಡೆನ್ಸ್ನಲ್ಲೇ ಬಾರದ ನಗು ತಂದುಕೊಂಡವನು ಮಗನ ಮೇಲೆ ಸಣ್ಣಗೆ ನಗುತ್ತಾ, ಅದು ಗಂಡು ಪಾಪು ಆದ್ಯ ಎಂದ. ಆದ್ಯ ಒಮ್ಮೆ ಅವನ ಮುಖ ನೋಡಿ, ಆದಿ ಇಷ್ಟು ದಿನ ನಿನ್ನ ಮನಸ್ಸಿಗೆ ತುಂಬ ನೋವು ಮಾಡಿಬಿಟ್ಟೆ ಎಂದಳು ಮತ್ತೊಮ್ಮೆ. ಆದಿ, ಯಾಕೀಗೆಲ್ಲ ಮಾತಾಡ್ತಿದ್ಯಾ, ನೀನೇನು ನನಗೆ ನೋವು ಮಾಡಿಲ್ಲ, don't worry ಎಂದು ಅವಳನ್ನು ಮಲ್ಗೋಕೆ ಬಿಟ್ಟು ಹೊರಗೆ ಬಂದವನು ಡೋರ್ ಹಾಕಿ ಅಲ್ಲೇ ಚೇರ್ ಮೇಲೆ ಕುಸಿದು ಕೂತ. I am sorry Aadya, ಇದು ಬಿಟ್ಟರೆ ನನಗೆ ಬೇರೆ ಆಪ್ಷನ್ ಇಲ್ಲ ಕಣೆ ಎಂದು ತನ್ನ ಮುಖನ ಮುಚ್ಚಿ ಅಳ್ತಾನೆ. ಆದಿ ಆದ್ಯಗೆ ಡಾಕ್ಟರ್ ಶಾಕಿಂಗ್ ನ್ಯೂಸ್ ಕೊಡಬೇಡಿ ಎಂದು ಹೇಳಿದ್ರಿಂದ ಅಲ್ಲಿಯ ನರ್ಸ್ ಡಾಕ್ಟರ್ಗಳಿಗೆಲ್ಲ ಮಗು ಇಲ್ಲ ಎನ್ನುವ ಸತ್ಯನ ಮುಚ್ಚಿಡಿ, ನಾನೇ ಮುಂದೆ ಸಮಯನ ನೋಡಿ ನಿಜ ಹೇಳ್ತೀನಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ರಿಂದ ಎಲ್ಲರೂ ಅದನ್ನು ಒಪ್ಪಿಕೊಂಡಿದ್ರು. ಇತ್ತ ಆದ್ಯನ ನೋಡಕ್ಕೆ ರಮೇಶ್, ಸುಧಾ, ರಾಘವ ಎಲ್ಲರೂ ಅಲ್ಲಿಗೋಗ್ತಾರೆ. ಆದ್ಯ, ಅಮ್ಮ ಅಮ್ಮ ಎಲ್ಲಿ ಎಂದು ಕೇಳಿದ್ಲು. ರಾಘವನವರು, ಅದು ಅಮ್ಮ ನಿನ್ನ ನೋವು ನೋಡಕ್ಕಾಗದೆ ಸುಸ್ತಾಗಿದ್ರು, ಅದಕ್ಕೆ ಅಲ್ಲಿ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೀವಿ, ಡಾಕ್ಟರ್ ಎದುರುವಂಥದ್ದು ಏನೂ ಆಗಿಲ್ಲ ಅಂತ ಹೇಳಿದ್ದಾರೆ ಎಂದರು. ನೀನೇನೂ ಚಿಂತೆ ಮಾಡಬೇಡ, ಇನ್ನೇನು ಎಚ್ಚರಾಗ್ತಾಳೆ ಎಂದು ಸಮಾಧಾನ ಮಾಡುವಂತೆ ಹೇಳಿದರು. ಆದ್ಯಗೆ ತಮ್ಮ ಪ್ರೀತಿಯ ಕುಡಿ ಇನ್ನೂ ಬದುಕಿಲ್ಲ ಎನ್ನುವ ಸತ್ಯನ ಹೇಗೆ ಹೇಳ್ತಾನೆ ಆದಿ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.